ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಒಂದು ತೋಟದಲ್ಲಿ ನಾನು ಯಾವ್ಯಾವ ರೀತಿಯ ಕೆಲಸವನ್ನು ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಎಲ್ಲೂ ಬೋರಾಗಲ್ಲ ಅಂದ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೋಡಿ, ನಾನಿವಾಗ ಫಸ್ಟು ತೋಟದ್ದು ಅಡಿಕೆ ಹೆಕ್ಕಬೇಕು. ಅದಕ್ಕೋಸ್ಕರ ಒಂದು ಬಕೆಟು, ಆಮೇಲೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಒಂದು ಟ್ರೈಪಾಡು, ಇನ್ನೊಂದೊಂದು ಮೊಬೈಲ್ ತೊಗೊಂಡು ಬಂದಿದ್ದೇನೆ. ಇವಾಗ ಪಾಪು ಮಲ್ಕೊಂಡಿದ್ದಾನೆ. ಸಪೋಸ್ ಅವನೇನಾದರೂ ಇದ್ದರೆ ಫೋನ್ ಮಾಡ್ತಾರೆ, ಆವಾಗ ನಾನು ಹೋಗಬೇಕು. ಅದಕ್ಕಿಂತ ಮುಂಚೆ ಎಷ್ಟೋ ತೋಟದ ಕೆಲಸ ಆಗುತ್ತೆ ಅಷ್ಟು ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ದೇನೆ. ಆಮೇಲೆ ಪಾಪುವಿಗೆ ನಿನ್ನೆ ರಾತ್ರಿ ಜ್ವರ ಇತ್ತು. ಜ್ವರ ಆಮೇಲೆ ಕೆಮ್ಮು ಅಂತೇಳಿ ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ. ಹಾಗಾಗಿ ಇವಾಗ ಒಂದು ಸಾಧಾರಣ ಈಗ ಗಂಟೆ ಒಂಬತ್ತು ಗಂಟೆ ಆಗಿದೆ. ಒಂದು ಹತ್ತು ಹತ್ತುವರೆವರೆಗೆ ನಿದ್ದೆ ಮಾಡ್ತಾನೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಇರೋದ್ರಿಂದ. ಹಾಗಾಗಿ ಆ ಟೈಮಲ್ಲಿ ನನಗೆ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸ ಮಾಡಿಕೊಂಡು ಹೋಗೋಣ ಅಂತ ಬಂದಿದ್ದೇನೆ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೂ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇವಾಗ ನಮ್ಮ ತೋಟ ನೋಡಿ. ಲಾಸ್ಟ್ ಟೈಮ್ ನಾನೊಂದು ಸಲ ತೋಟದ tour ಮಾಡಿದ್ದೆ. ಆವಾಗ ತೋಟದಲ್ಲಿ ಫುಲ್ಲು ಹುಲ್ಲು ಕಸ ಅಂತ ಹೇಳ್ಕೊಂಡು ತೋಟ ಅಷ್ಟು ಕ್ಲೀನ್ ಆಗಿರಲಿಲ್ಲ. ಇವಾಗ ತೋಟನ ಫುಲ್ಲು ಹುಲ್ಲು ತೆಗೆಸಿ ಮೆಷಿನ್ ಹಾಕ್ಸಿದ್ವಿ. ಹಾಗೆ ತೋಟ ಫುಲ್ ಕ್ಲೀನ್ ಆಗಿದೆ. ತೋಟ ಫುಲ್ ಕ್ಲೀನ್ ಆಗಿರೋದ್ರಿಂದ ನನಗೆ ಬೇಗ ಬೇಗ ಅಡಿಕೆ ಹೆಕ್ಕಿ ಕೂಡ ಆಗುತ್ತೆ. ಜಾಸ್ತಿ ಏನು ಅಡಿಕೆ ಇಲ್ಲ ಈ ಸಲ. ತುಂಬ ಏನೋ ಒಂದು ರೋಗದಿಂದಾಗಿ ಅಡಿಕೆ ಎಲ್ಲ ತುಂಬ ಕಡಿಮೆಯಾಗಿದೆ. ನಾವು ಈ ಸಲ ಅಡಿಕೆ ಕೊಯ್ಲು ಅಂತಲೇ ಮಾಡಿಲ್ಲ, ಆದರೂ ಅಡಿಕೆ ಕೂಡ ಹೆಕ್ಕೋದಕ್ಕೆ ಏನಿಲ್ಲ. ತೋಟಕ್ಕೆ ಬರುವಾಗ ಒಂದು ಸಣ್ಣ ವಾಟರ್ ಬಾಟ್ಲಿ ತಗೊಂಡು ಬಂದಿದ್ದೇನೆ, ಜೋರು ಬಾಯಾರಿಕೆ ಆದರೆ ನೀರು ಕುಡಿಯೋಣ ಅಂತ. ಇನ್ನೊಂದು ಗೋಣಿ ಚೀಲ ತಗೊಂಡು ಬಂದಿದ್ದೇನೆ. ಅಡಿಕೆ ಜಾಸ್ತಿ ಈ ಬಕೆಟಲ್ಲಿ ಆಗಿ ಜಾಸ್ತಿ ಇದ್ದರೆ ನಾನು ಅದಕ್ಕೆ ಹಾಕೋತೀನಿ. ಆಮೇಲೆ ಒಂದು ಕತ್ತಿ, ಇನ್ನೊಂದು ನಾನು ಇನ್ನೊಂದು ಮೊಬೈಲ್ ತೊಗೊಂಡು ಬಂದಿದ್ದೇನೆ. ಇದು ಆ್ಯಕ್ಚುಲಿ ಕಾಲ್ ಕಾಲ್ಗಿರುವಂತಹ ಮೊಬೈಲು. ಇನ್ನೊಂದು ಮೊಬೈಲ್ ನಾನಲ್ಲಿ ನಾನು ಶೂಟ್ ಮಾಡ್ಕೊಳ್ತಾ ಇರೋದು. ಇನ್ನೊಂದು ಟ್ರೈಪಾಡ್ ತೊಗೊಂಡು ಬಂದಿದ್ದೇನೆ, ಇದು ವೀಡಿಯೋ ಶೂಟಿಂಗಿಗೆ ಅಂತ. ಇವಾಗ ನಾನು ಒಂದು ಸಲ ತೋಟದ ಟೂರಲ್ಲಿ ನಮ್ಮ ತೋಟ ತೋರಿಸಿದ್ದೆ. ಇವಾಗ ನೋಡಿ ಕ್ಲೀನ್ ಯಾವ ರೀತಿ ಆಗಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ತೋಟದ ವ್ಯೂ ಕೂಡ. ತುಂಬ ವೆದರ್ ಕೂಡ ಇವತ್ತು ತುಂಬ ಚೆನ್ನಾಗಿದೆ ನೋಡಿ. ಸ್ವಲ್ಪ ಸೂರ್ಯನ ಕಿರಣ ಬಂದು ಯಾವ ರೀತಿ ಒಂದು ತೋಟ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತೋಟಕ್ಕೆ ಮೆಷಿನ್ ಹಾಕಿ ಸ್ವಲ್ಪ ದಿವಸ ಆಗಿದೆ ನೋಡಿ, ಆದರೂ ಒಂದು ಸ್ವಲ್ಪ ಸ್ವಲ್ಪ ಹುಲ್ಲು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಆಮೇಲೆ ನಾವು ಈ ತೋಟಕ್ಕೆ ನೋಡಿ ಈ ಥರ ಇದನ್ನು ಕಣಿ ಅಂತ ಹೇಳ್ತೀವಿ ನಮ್ಮ ಇಲ್ಲಿ ಹಳ್ಳಿ ಭಾಷೆಯಲ್ಲಿ. ಸೊ ಇದರಲ್ಲಿ ನಾವು ಕಟ್ಟ ಅಂತ ಕಟ್ತೀವಿ. ಒಂದು ಸ್ವಲ್ಪ ದೊಡ್ಡ ಕಣಿ ಇದೆ, ಅದಕ್ಕೆ ಕಟ್ಟ ಕಟ್ಟಿ ನೀರನ್ನು ಸ್ಟೋರ್ ಮಾಡಿರ್ತೀವಿ. ಇದು ಸಾಧಾರಣ ನಮಗೆ ಫೆಬ್ರವರಿ ಎಂಡ್ವರೆಗೂ ಇರುತ್ತೆ ಈ ಈ ಥರ ಒಂದು ಕಣಿಗಳಲ್ಲಿ ನೀರು. ಇದರಿಂದ ನಮ್ಮ ಈ ತೋಟದ ಒಂದು ಬುಡ ತಂಪು ತಂಪಾಗಿರುತ್ತೆ. ಹಾಗಾಗಿ ನಾವು ಬೇಗ ಒಂದು ಡಿಸೆಂಬರಲ್ಲಾಗಲಿ ಜನವರಿಯಲ್ಲಾಗಲಿ ತೋಟಕ್ಕೆ ನೀರು ಹಾಕಲ್ಲ. ಇದು ಯಾವಾಗ ನೀರು ಬತ್ತಿ ಹೋಗುತ್ತೆ, ಈ ಕಣಿಯಲ್ಲಿ ಯಾವಾಗ ನೀರು ಬತ್ತಿ ಹೋಗುತ್ತೆ ಆವಾಗ ನಾವು ಸ್ಪ್ರಿಂಕ್ಲರಲ್ಲಿ ನೀರು ಹಾಕೋತೀವಿ. ನೋಡಿ, ಇಲ್ಲಿ ಒಂದು ಸ್ಪ್ರಿಂಕ್ಲರ್ ಇದೆ. ಸೊ ಆವಾಗ ನೀರೆಲ್ಲ ಖಾಲಿ ಆದಮೇಲೆ ನಾವು ಸ್ಪ್ರಿಂಕ್ಲರಲ್ಲಿ ನೀರು ಹಾಕ್ಕೊಳ್ಳೋದು. ನೋಡಿ, ನಾವು ಯಾವ ರೀತಿ ಒಂದು ಕಟ್ಟ ಕಟ್ತೀವಿ ಅಂತ ನಾವು ನಾನು ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ, ಇದು ದೊಡ್ಡ ಕಣಿ ಅಂತ, ಇದರಲ್ಲಿ ನಾವು ಒಂದು ಕಟ್ಟ ಕಟ್ಟೋದು. ನೋಡಿ, ನೀರು ನೀರು ಚೆನ್ನಾಗಿ ತುಂಬಿಕೊಳ್ತಾ ಇದೆ. ಇದರಲ್ಲಿ ಏನು ನೆಕ್ಸ್ಟು ಒಂದು ಈ ಕಣಿಯಲ್ಲಿ ನೀರಿದ್ ಅಡಿಕೆ ಇದ್ದರೆ ನೋಡಿ ಈ ಥರ ನೀರಲ್ಲಿ ತೇಲ್ತಾ ಇರುತ್ತೆ. ಆವಾಗ ನಮಗೆ ಇನ್ನೂ ತುಂಬ ಈಸಿ ಆಗುತ್ತೆ ಅಡಿಕೆ ಹೆಕ್ಕೋದಕ್ಕೆ. ನೋಡಿ, ಇಲ್ಲೆಲ್ಲ ಯಾಕಂದರೆ ನಿನ್ನೆ ಬಂದಿಲ್ಲ ತೋಟಕ್ಕೆ, ಹಾಗಾಗಿ ಸ್ವಲ್ಪ ಅಡಿಕೆ ಈ ಥರ ಬಿದ್ಕೊಂಡಿದೆ. ಇಲ್ಲಿ ನೋಡಿ, ಈ ಥರ ನಾವು ಒಂದು ಕಟ್ಟ ಕಟ್ಟೋದು. ಅಂದರೆ ಇದು ಮಣ್ಣು ಮತ್ತು ಕಲ್ಲಿಂದ ಕಟ್ತಾರೆ ಈ ಥರ. ಆ ಕಡೆ ಕಣಿಯಿಂದ ಈ ಕಡೆ ಕಣಿಗೆ ನೀರು ಬರೋದು ಬೇಡ ಅಂತ ಈ ಥರ ನೋಡಿ, ಇಲ್ಲಿ ಕಲ್ಲು, ಕೆಳಗಡೆಯಿಂದ ಕಲ್ಲು ಒಂದು ಸೈಡು ಕಾಣಿಸ್ತಿದೆಯಾ, ಈ ಥರ ಕಲ್ಲು. ನೆಕ್ಸ್ಟು ಈ ಸೈಡಲ್ಲಿ ಈ ಥರ ಮಣ್ಣು ಮೆತ್ತಿಕೊಂಡು ಈ ಥರ ಕಟ್ಟ ಕಟ್ತಾರೆ. ಇದು ಆ್ಯಕ್ಚುಲಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹೋಗ್ತಾ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹೋಗ್ತಾ ಇದೆ. ಸಪೋಸ್ ಇದರಲ್ಲಿ ಆ ನೀರು ಹೋಗದೇ ಇದ್ದರೆ ಇದು ಈ ಕಣಿಯಲ್ಲಿ ತುಂಬ ನೀರು ತುಂಬ್ತಾ ಇತ್ತು. ಆ ಕಡೆಯಿಂದ ನೀರು ಲೀಕ್ ಆಗ್ತಾ ಇರೋದ್ರಿಂದ ತುಂಬ ಒಂದು ನೀರು ಫುಲ್ಲಾಗಿಲ್ಲ. ಹಾಗಾಗಿ ಇದು ಸ್ವಲ್ಪ ಮುಕ್ಕಾಲು ಅಂಶದಷ್ಟು ನೀರು ಫುಲ್ಲಾಗಿದೆ. ನೋಡಿ, ಈ ಥರ ಕಣಿ ಇದ್ದರೆ ಅದರ ಹತ್ತಿರದ ಅಡಿಕೆ ಮರದ ಬೇರಿಗೆ ಅದರ ಬುಡಕ್ಕೆಲ್ಲ ನೀರು ಹೋಗಿ ಬುಡ ತಂಪು ತಂಪಿರುತ್ತೆ. ಹಾಗಾಗಿ ನಾವು ಇವಾಗಲೇ ಇದಕ್ಕೆ ಈ ತೋಟಕ್ಕೆ ನೀರು ಹಾಕಲ್ಲ. ನೋಡಿ, ಇಲ್ಲೊಂದು ಈ ಥರ, ಇಲ್ಲಿ ನೋಡಿ ತಗ್ಗು ಈ ಸೈಡು ಸ್ವಲ್ಪ ಎತ್ತರ ಇದೆ. ಈ ಥರ ಇರುವ ಕಣಿಗೆ ನೀರು ಬರೋದೇ ಇಲ್ಲ. ನೋಡಿ, ಇಲ್ಲಿ ಫುಲ್ ಡ್ರೈ ಡ್ರೈ ಇದೆ, ನೀರೇ ಬರ್ತಾ ಇಲ್ಲ.
ಈ ಥರ ಕಣಿ ಮತ್ತು ಆ ದೊಡ್ಡ ಕಣಿ ಮತ್ತು ಆ ಕಣಿದು ಲೆವೆಲ್ ಕರೆಕ್ಟ್ ಇದ್ದರೆ ನೀರು ಸೈಡ್ವರೆಗೆ ನೋಡಿ ಫುಲ್ ಅಲ್ಲಿವರೆಗೆ ಹೋಗಿ ನೀರು ಸ್ಟೋರ್ ಆಗ್ತಿದೆ. ನೆಕ್ಸ್ಟ್ ನಾನಿನ್ನು ಅಡಿಕೆ ಹೆಕ್ಕುವುದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಲೇಟ್ ಆದರೆ ಪಾಪು ಕೂಡ ಎದ್ದೆ ಎದ್ದರೆ ನಂದು ಕೆಲಸ ಏನೂ ಆಗಲ್ಲ. ಅಡಿಕೆ ಹೆಕ್ಕಿ ಆಗಿ ಇನ್ನೂ ಟೈಮ್ ಇತ್ತು ಅಂತಂದರೆ ಪಾಪು ಎದ್ದಿಲ್ಲ ಅಂದರೆ ನನಗೆ ಈ ಥರ ನೋಡಿ ಇದು ಸೋಗೆ ಮತ್ತು ಹಾಳೆ ಅದನ್ನು ಕಡಿಬೇಕು. ಈ ಥರ ಕಡಿದು ನಾವು ಬುಡಕ್ಕೆ ಹಾಕೋತೀವಿ ನೋಡಿ, ಈ ಥರ ಬುಡಕ್ಕೆ ಹಾಕೋತೀವಿ. ಸೋಗೆಯನ್ನು ಕಡಿದು ಬುಡಕ್ಕೆ ಹಾಕೋತೀವಿ. ಆ ಹಾಳೆಯನ್ನು ಅಂದರೆ ಇದು ಅಡಿಕೆ ಮರದ ಗರಿಯನ್ನು ನಾವು ಇಲ್ಲಿ ಹಳ್ಳಿಯಲ್ಲಿ ಸೋಗೆ ಅಂತ ಹೇಳ್ತೀವಿ. ಆಮೇಲೆ ಈ ಈ ಪಾರ್ಟ್ ಬಂದುಬಿಟ್ಟು ಇದು ಹಾಳೆ. ಇದನ್ನು ನಾವು ಕಡಿದು ಬಿಸಿನೀರು ಕಾಯ್ಸೋಕ್ಕೆ ಅಂತ ಹಂಡೆಗೆ ನಾವು ಬೆಂಕಿ ಹಾಕ್ತೀವಲ್ಲ, ಆವಾಗ ಈ ಹಾಳೆಯನ್ನು ಯೂಸ್ ಮಾಡ್ತೀವಿ. ಇದನ್ನು ಕಟ್ ಮಾಡಿ ಒಂದು ಫುಲ್ಲು ದೊಡ್ಡ ಕಟ್ಟ ಆದಮೇಲೆ ಅದನ್ನು ತಗೊಂಡು ಹೋಗ್ತೀವಿ. ಈಗ ಎಷ್ಟು ಕೆಲಸ ಆಗುತ್ತೆ ಅಂತ ಗೊತ್ತಿಲ್ಲ, ಅದಾದಮೇಲೆ ನಾನು ನಿಮಗೆ ಸಿಗ್ತೀನಿ. ಆಗ ನಾನು ಅಡಿಕೆ ಹೆಕ್ಕೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆಯೇ ಪಾಪು ಎದ್ಬಿಟ್ಟ. ಸೊ ಮನೆಯಿಂದ ಕಾಲ್ ಮಾಡಿದರು, ಹಾಗೆ ನಾನು ಹೋದೆ. ಇವಾಗ ಟೈಮು ಇವಾಗ ಟೈಮ್ ನೋಡಿ ಹನ್ನೊಂದು ಗಂಟೆ ಆಗಿದೆ. ಹಾಗಾಗಿ ನಾನು ಆಗ ಹೋದವಳು ಅವನದೆಲ್ಲ ಕೆಲಸ ಮುಗಿಸಿ ನಾನು ಟೀ ಕುಡಿದು ಅವನಿಗೆ ತಿಂಡಿ ತಿನ್ನಿಸಿ ಅವನಿಗೆ ಸಿರಪ್ ಹಾಕಿ ಎಲ್ಲ ಕೆಲಸ ಮುಗಿಸಿ ಈಗ ಅಪ್ಪನ ಜೊತೆ ಆಟಾಡ್ತಾ ಇದ್ದಾನೆ. ಅಮ್ಮನೂ ಇದ್ದಾರೆ, ಹಸ್ಬೆಂಡ್ ಇದ್ದಾರೆ. ಹಾಗಾಗಿ ಅವರೆಲ್ಲ ಮಗುವನ್ನು ನೋಡ್ಕೊಳ್ತಾರೆ. ನಾನು ತೋಟಕ್ಕೆ ಬಂದಿದ್ದೇನೆ. ಆದಷ್ಟು ಬೇಗ ನಾನಿಲ್ಲಿ ತೋಟದ ಕೆಲಸ ಮುಗಿಸಿ ನೆಕ್ಸ್ಟು ಪಾಪು ಅಳುವುದಕ್ಕಿಂತ ಮುಂಚೆ ಹೋಗ್ತೀನಿ. ಹಾಗಾಗಿ ನಾನು ಇವಾಗ ಟೈಮ್ ವೇಸ್ಟ್ ಮಾಡದೆ ನನ್ನ ಕೆಲಸವನ್ನು ಶುರು ಮಾಡ್ತೀನಿ. ನಿಮಗೂ ನನ್ನ ಕೆಲಸ ಏನೇನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ. ಅಡಿಕೆ ಹೆಕ್ಕುವುದಾಗಲಿ, ಸೋಗೆ ಕಡಿಯೋದು, ಕೊಕ್ಕ ಕೊಯ್ಯೋದು ಈ ತರಹದ ತೋಟದ ಕೆಲಸ ನನಗೇನು ಹೊಸದಲ್ಲ. ಯಾಕಂದರೆ ನಾನು ಹುಟ್ಟಿ ಬೆಳೆದಿರುವುದೇ ಹಳ್ಳಿಯಲ್ಲಿ. ನಾವಿಲ್ಲಿ ಚಿಕ್ಕದಿರುವಾಗಿಂದಾನೇ ಈ ತೋಟದಲ್ಲಿ ಕೆಲಸ ಮಾಡಿ ರೂಢಿ ಇದೆ. ನಾವು ಅಂತ ಇಲ್ಲಿ ಹೇಳಿರೋದು ನಾನು, ಅಕ್ಕ ಮತ್ತು ತಂಗಿ. ನಮ್ಮ ಹೆತ್ತವರಿಗೆ ನಾವು ಮೂವರು ಮಕ್ಕಳು. ಚಿಕ್ಕವರಿರುವಾಗ ನಾವು ಮೂವರು ಈ ತೋಟದಲ್ಲಿ ಕೆಲಸ ಮಾಡ್ತಾನೆ ಇದ್ವಿ. ಇವಾಗ ಅಕ್ಕ ತಂಗಿ ಅವರ ಗಂಡನ ಮನೆಯಲ್ಲಿದ್ದಾರೆ, ನಾನು ಅಮ್ಮನ ಮನೆಯಲ್ಲಿರೋದು. ನಮ್ಮದು ಒಂದು ಮಧ್ಯಮ ವರ್ಗದ ಕುಟುಂಬ ಮತ್ತು ನಾವು ಒಂದು ಕೃಷಿಕರ ಕುಟುಂಬ ಅಂತಲೇ ಹೇಳ್ಬೋದು. ನಮ್ಮ ಈ ತೋಟದಲ್ಲಿ ಪ್ರಧಾನವಾಗಿ ನಾವು ಅಡಿಕೆ ಬೆಳೆ ಮಾಡ್ತಾ ಇದ್ದೇವೆ. ಜೊತೆಗೆ ಕರಿಮೆಣಸು, ಕೊಕ್ಕೋ, ತೆಂಗು ಈ ಬೆಳೆಯನ್ನು ಮಾಡ್ತಾ ಇದ್ದೇವೆ. ಇದನ್ನು ನಾನು ನನ್ನ ಮೊದಲೇ ಮೊದಲಿನ ಒಂದು ತೋಟದ tour ವಿಡಿಯೋದಲ್ಲಿ ಹೇಳಿದ್ದೆ. ಯಾರಾದರೂ ಇನ್ನೂ ನನ್ನ ಆ ತೋಟದ tour ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋ ಹೋಗಿ ನೋಡಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಇಲ್ಲ ಈ ವಿಡಿಯೋದ ಕೊನೆಗೆ ಎಂಡ್ ಸ್ಕ್ರೀನಿನ ಮೇಲೆ ಹಾಕಿರ್ತೇನೆ. ವಿಡಿಯೋ ಪೂರ್ತಿ ನೋಡಿ, ನಿಮಗೂ ನಮ್ಮ ತೋಟ ಇಷ್ಟ ಆಗ್ಬೋದು. ಆಮೇಲೆ ಹಳ್ಳಿ ಜೀವನ ಅಂದರೆ ನಾವು ನೋಡಿದ ಹಾಗೆ ತುಂಬ ಸುಲಭ ಏನೂ ಇಲ್ಲ.
ಇಲ್ಲಿ ಮೈ ಮುರಿದು ನಾವೇ ಕೆಲಸ ಮಾಡಿದರೆ ಮಾತ್ರ ನಮಗೆ ಒಂದು ಲಾಭಾಂಶ ಅಂತ ಸಿಗೋಕೆ ಸಾಧ್ಯ. ಯಾಕಂದರೆ ಇವಾಗ ಲೇಬರ್ಸ್ ಚಾರ್ಜಸ್ ಕೂಡ ಏರಿಕೆ ಆಗಿದೆ. ಆಮೇಲೆ ನಾವು ಹಾಕುವ ಗೊಬ್ಬರದ ರೇಟು ಕೂಡ ಡಬಲ್ ಆಗಿದೆ. ಇದೆಲ್ಲವನ್ನು ನಿಭಾಯಿಸ್ಕೊಂಡು ಜೀವನ ಮಾಡುವುದಂದರೆ ಒಂದು ಸಾಹಸನೇ ಆಗೋಗಿದೆ. ಯಾಕಂದರೆ ಹಳ್ಳಿಯಲ್ಲಿ ಒಂದು ಬರೀ ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡುವ ಕುಟುಂಬಕ್ಕೆ ತುಂಬ ಚಾಲೆಂಜಸ್ ಇರುತ್ತೆ. ಯಾಕಂದರೆ ಒಂದೊಂದು ವರ್ಷ ಮಳೆ ಹವಾಮಾನ ಚೆನ್ನಾಗಿತ್ತು ಅಂತಂದರೆ ಹಳ್ಳಿ ಬೆಳೆನೂ ಕೂಡ ಚೆನ್ನಾಗೇ ಸಿಗುತ್ತೆ. ಇದರಲ್ಲಿ ಅಂದರೆ ಮಳೆ ಹವಾಮಾನದಲ್ಲಿ ಏನಾದರೂ ಏರುಪೇರಾಯಿತು ಅಂತಂದರೆ ಕೃಷಿಕರ ಅಥವಾ ರೈತರ ಜೀವನ ಕೂಡ ತುಂಬ ಕಷ್ಟಕರವಾಗಿರುತ್ತೆ. ಅಂದರೆ ಈ ವರ್ಷದ ಉದಾಹರಣೆಯನ್ನೇ ತಗೊಳ್ಳೋದಾದರೆ ಬೇಸಿಗೆಯ ವಿಪರೀತ ಬಿಸಿಲಿನ ಪರಿಣಾಮದಿಂದಾಗಿ ಒಂದು ತೋಟದ ಪರಿಸ್ಥಿತಿಯನ್ನಂತೂ ಕೇಳೋದೇ ಬೇಡ ಅಂತನ್ನುವಷ್ಟು ಆಗಿದೆ. ಅಂದರೆ ಬಿಸಿಲಿನ ತಾಪದಿಂದ ಅಡಿಕೆಯ ಸಿಂಗಾರ ಎಲ್ಲ ಸುಟ್ಟು ಹೋಗಿ ಇವಾಗ ಏನೂ ಅಡಿಕೆ ಇಲ್ಲದ ಭೀಕರ ಪರಿಸ್ಥಿತಿ ಎದುರಾಗಿದೆ. ನಮಗೆ ಅಂತ ಅಲ್ಲ, ಎಲ್ಲ ಕೃಷಿಕರದ್ದು ಈ ವರ್ಷ ಇದೇ ಪರಿಸ್ಥಿತಿ. ಅಂದರೆ ನಮಗಂತೂ ಇದರ ಪರಿಣಾಮ ಜಾಸ್ತಿನೇ ಎಫೆಕ್ಟ್ ಆಗಿದೆ. ಯಾಕಂದರೆ ಈ ವರ್ಷ ಏನೂ ಫಸಲು ಇಲ್ಲದಂತಾಗಿದೆ. ಪ್ರತಿ ವರ್ಷದ ಬೆಳೆಯ ಬರೀ ಹತ್ತು ಪರ್ಸೆಂಟಷ್ಟೇ ಬೆಳೆ ಆಗಿರಬಹುದು ಅಂತಲೇ ಹೇಳ್ಬೋದು. ಹಾಗಿದ್ದರೆ ನೀವೇ ಯೋಚನೆ ಮಾಡಿ ನಮ್ಮದು ಈ ಸಲದ ಫಸಲು ಎಷ್ಟಿರಬಹುದು ಅಂತ. ನಾನು ಇದು ಜಸ್ಟ್ ಹಳ್ಳಿ ಜೀವನದ ಪರಿಸ್ಥಿತಿ ಹೇಳ್ತಾ ಇರೋದಷ್ಟೇ. ಹಳ್ಳಿಯಲ್ಲಿ ಬರೀ ಕೃಷಿ ನಂಬಿ ಬದುಕುವುದು ತುಂಬ ಅಂದರೆ ತುಂಬ ಕಷ್ಟ. ಅಲ್ಟರ್ನೇಟಿವ್ ಆಗಿ ಜೀವನಕ್ಕೆ ಏನಾದರೂ ದಾರಿ ಇದ್ದರೆ ಜೀವನವನ್ನು ಚೆನ್ನಾಗಿ ಮಾಡಬಹುದು. ಇದು ಇಷ್ಟು ನಮ್ಮದೊಂದು ಹಳ್ಳಿಯ ಜೀವನದ ಬಗ್ಗೆ ನಾನು ವಿಷಯ ಹೇಳಿರೋದು. ಈಗ ನಂದು ತೋಟದ ಅಡಿಕೆ ಹೆಕ್ಕುವ ಕೆಲಸ ಎಲ್ಲ ಮುಗಿದು ಸೋಗೆ ಕಡಿಯುವ ಕೆಲಸವನ್ನು ಪ್ರಾರಂಭಿಸಿದ್ದೇನೆ. ಈಗ ನಾನು ಸೋಗೆಯನ್ನು ಕಡಿದು ಹಾಳೆಯನ್ನು ಸಪ್ರೇಟ್ ಮಾಡಿ ಸೋಗೆಯನ್ನು ಸಣ್ಣ ಸಣ್ಣ ತುಂಡಾಗಿ ಮಾಡಿ ಒಂದು ಅಡಿಕೆ ಮರದ ಬುಡಕ್ಕೆ ಹಾಕ್ತೇನೆ. ಇದರಿಂದಾಗಿ ಅದಕ್ಕೆ ಒಂದು ಅಡಿಕೆ ಮರದ ಬುಡಕ್ಕೆ ಒಂದು ಗೊಬ್ಬರ ಸಿಕ್ಕಿದ ಹಾಗೆ ಆಗುತ್ತೆ. ಮೊದಲು ನಾವು ನಮ್ಮ ಮನೆಯಲ್ಲಿ ದನ ಇರಬೇಕಿದ್ರೆ ಈ ಸೋಗೆಯನ್ನು ಮತ್ತು ಹಾಳೆಯನ್ನು ಜೊತೆಗೆ ತಗೊಂಡು ಹೋಗ್ತಾ ಇದ್ವಿ. ಯಾಕಂದರೆ ದನಕ್ಕೆ ಒಂದು ಹಟ್ಟಿಗೆ ಗೊಬ್ಬರಕ್ಕೆ ಅಂತ ನಾವು ಸೋಗೆಯನ್ನು ಉಪಯೋಗಿಸ್ತಾ ಇದ್ದೇವೆ. ದನ ಯಾವಾಗ ಮನೆಯಿಂದ ಕೊಟ್ವಿ ಅಲ್ಲ, ಅದರ ಮೇಲಿನ ನಾವು ಈ ಸೋಗೆಯನ್ನು ಅಡಿಕೆ ಮರದ ಬುಡಕ್ಕೆ ಗೊಬ್ಬರಕ್ಕೆ ಅಂತ ಉಪಯೋಗಿಸ್ತಾ ಇರುವಂಥದ್ದು. ನನಗೆ ಹಳ್ಳಿಯಲ್ಲಿ ಎಲ್ಲ ಕೆಲಸ ಮಾಡಿ ಗೊತ್ತು, ಆದರೆ ಅಡಿಕೆ ಸುಲಿಯೋದೊಂದು ಕೆಲಸ ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮಾಡಿ ರೂಢಿ ಇದೆ. ಮೊದಲು ನಮ್ಮಲ್ಲಿ ದನ ಇತ್ತು, ಇವಾಗಿಲ್ಲ. ನನ್ನ ಮದುವೆ ಆದಮೇಲೆ ನಮ್ಮಂಗೊಬ್ಬರಿಗೆ ಕಷ್ಟ ಆಗುತ್ತೆ ಅಂತ ದನ ಕೊಟ್ವಿ. ದನ ಇರಬೇಕಾದ್ರೆ ಅದಕ್ಕೆ ಹುಲ್ಲು ಮಾಡೋದು, ಹಾಲು ಕರೆಯೋದು, ಇಲ್ಲ ದನದ ಒಂದು ಹಟ್ಟಿ ಇದೆಯಲ್ಲ ಅದಕ್ಕೆ ಸೋಗೆ ಕಟ್ ಮಾಡಿ ಹಾಕೋದು, ಇದೆಲ್ಲ ಮಾಡ್ತಾಯಿದ್ವಿ. ಯಾರಾದರೂ ಲೇಬರ್ಸ್ ಇಲ್ಲ ಅಂದರೆ ಗೊಬ್ಬರ ಕೂಡ ಹಟ್ಟಿಯಿಂದ ತೆಗೆದಿರೋದಿದೆ. ನಿಜ ನೀವು ನಂಬಲಿಕ್ಕಿಲ್ಲ, ಹಟ್ಟಿಯಿಂದ ಗೊಬ್ಬರ ಕೂಡ ತೆಗೆದು ನಾವು ಅದನ್ನು ತೋಟಕ್ಕೆ ಹಾಕಿದ್ದು ಕೂಡ ಇದೆ. ಮನೆಯಿಂದ ಬರಬೇಕಿದ್ರೆ ಜೋಬಲ್ಲಿ ಒಂದು ಮೆಂಟೋಸ್ ಚಾಕ್ಲೇಟ್ ತೊಗೊಂಡು ಬಂದಿದ್ದೆ, ಸುಸ್ತಾಯಿತು ಅಂತ ಅದನ್ನು ಕೂಡ ತಿಂದೆ.
ನಾನು ವೀಡಿಯೋ ಸ್ಟಾರ್ಟ್ ಆದಾಗ ಹೇಳಿದ್ದೆ ಅಲ್ಲ, ಮಗನಿಗೆ ಜ್ವರ ಇತ್ತು, ರಾತ್ರಿ ನಿದ್ದೆ ಮಾಡೋಕ್ಕಾಗಿರಲಿಲ್ಲ ಅಂತ. ಸೊ ಹಾಗಾಗಿ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಹಳ್ಳಿಯಲ್ಲಿ ಹೀಗೆ ನಮಗೆ ಸುಸ್ತಾಯಿತು ಹಾಗಂತ ಹೇಳಿಕೊಂಡು ತುಂಬ ರೆಸ್ಟ್ ತಗೊಳ್ಳೋಕ್ಕೆಲ್ಲ ನಮಗೆ ಟೈಮ್ ಇರೋದಿಲ್ಲ. ಯಾಕಂದರೆ ಆಲ್ರೆಡಿ ನಾನು ಎರಡು ದಿವಸದಿಂದ ತೋಟಕ್ಕೆ ಬಂದಿರಲಿಲ್ಲ, ಅಡಿಕೆ ಬೇರೆ ಬಿದ್ದಿತ್ತು, ಹಾಳೆ ತುಂಬ ಬಿದ್ದಿತ್ತು. ಇದನ್ನು ಇನ್ನೂ ನಾನು ಇವತ್ತು ಬಂದಿಲ್ಲ ಅಂದರೆ ಅದು ಪೆಂಡಿಂಗ್ ಉಳಿತಾ ಹೋಗುತ್ತೆ. ಆಮೇಲೆ ಮರುದಿವಸ ಮೂರು ದಿವಸ ಆದಮೇಲೆ ಅದು ಇನ್ನೂ ರಾಶಿ ಬಿದ್ದರೆ ಕೆಲಸ ಇನ್ನೂ ಡಬಲ್ ಆಗುತ್ತೆ. ಹಾಗಾಗಿ ನಾನು ಇವತ್ತೇ ಬಂದೆ. ಅದೇ ಹಳ್ಳಿಯಲ್ಲಿ ಅಂದರೆ ಎಷ್ಟು ಎಷ್ಟಂದರೆ ಜಾಸ್ತಿ ರೆಸ್ಟ್ ತಗೊಳ್ಳೋಕ್ಕೆ ತುಂಬ ಕಷ್ಟ. ಫಾರ್ ಎಕ್ಸಾಂಪಲ್, ನಾವೇನಾದರೂ ಪೇಟೆಯಲ್ಲಿದ್ದರೆ ನಮಗೇನಾದರೂ ಬೆಳಿಗ್ಗೆ ಎದ್ದು ತಿಂಡಿ ಮಾಡೋದಕ್ಕೇನಾದರೂ ಬೋರಾಯಿತು ಅಂದರೆ ಹತ್ತಿರದ ಹೋಟೆಲ್ಗೆ ಹೋಗಿ ತಿನ್ಕೋಬೋದು, ಇಲ್ಲ ಮಧ್ಯಾಹ್ನ ಊಟಕ್ಕೂ ಹೋಗ್ಬೋದು. ಆದರೆ ಹಳ್ಳಿಯಲ್ಲಿ ಬೆಳಿಗ್ಗೆ ಎದ್ದ ಕೂಡಲೇ ಹತ್ತಿರದಲ್ಲಿ ಎಲ್ಲಾದರೂ ಹೋಟೆಲ್ ಇರುತ್ತಾ? ಇಲ್ಲ ಅಲ್ವಾ? ಸೊ ಹಳ್ಳಿಯಲ್ಲಿರುವವರಿಗೆ ಎಲ್ಲ ವಾರವೂ ಒಂದೇ ಆದಿತ್ಯವಾರ ಅಂತ ಏನು ಸ್ಪೆಷಲ್ ಅಂತಲೂ ಇಲ್ಲ. ಪೇಟೆಯಲ್ಲಾದರೆ ಒಂದು ಆದಿತ್ಯವಾರ ಅಂದರೆ ನಮಗೇನು ಆಫೀಸ್ ಕೆಲಸ ಇಲ್ಲ, ಆ ಥರ ಏನಾದರೂ ಇದ್ದರೆ ರೆಸ್ಟ್ ತೊಗೋಬೋದು. ಹಳ್ಳಿಯಲ್ಲಿ ಆ ಥರ ಆಗಲ್ಲ. ಒಂದು ದಿವಸ ಕೆಲಸ ಮಾಡಿಲ್ಲ ಅಂದರೆ ಮರುದಿವಸ ಅದರ ಡಬಲ್ ಇರುತ್ತೆ. ಅದಕ್ಕಿಂತ ನಾವು ಅದೇ ದಿವಸ ಅದೇ ದಿವಸದ ಕೆಲಸನ ಅದೇ ದಿನ ಮುಗಿಸಿದ್ರೆ ನಮಗೂ ಕೂಡ ನೆಮ್ಮದಿ. ಮರುದಿವಸ ತುಂಬ ಡಬಲ್ ಕೆಲಸ ಇರಲ್ವಲ್ಲ, ಬೇಗ ಕೆಲಸ ಮಾಡಿ ಮುಗಿಸ್ಬೋದು ಅಂತ ಒಂದು ಖುಷಿ ಅಷ್ಟೇ. ನಾವು ಮಾಡಿರೋ ಕೆಲಸ ಹೇಳ್ಕೊಳ್ಳೋಕ್ಕೆ ಯಾಕೆ ನಾಚಿಕೆ, ಹಿಂಜರಿಕೆ ಅಲ್ವಾ? ನಮ್ಮ ಮನೆ ನಮ್ಮ ತೋಟದ ಕೆಲಸ ತಾನೇ. ನಿಯತ್ತಿನಿಂದ ದುಡ್ದು ತಿನ್ನುವವರಿಗೆ ಯಾವ ಕೆಲಸ ಆದರೆ ಏನು, ನಾವು ಮಾಡೋ ಕೆಲಸದಲ್ಲಿ ನಮಗೆ ಆತ್ಮವಿಶ್ವಾಸ, ನೆಮ್ಮದಿ ಇದ್ದರೆ ಸಾಕು ಅಲ್ವಾ? ನಾನಂತೂ ನನ್ನ ಜೀವನದಲ್ಲಿ ಯಾವ ಕ್ಷಣವೂ ಸುಮ್ಮನೆ ಕೂತು ವೇಸ್ಟ್ ಮಾಡಿಲ್ಲ. ತುಂಬ ವ್ಯಾಲ್ಯೂಯೇಬಲ್ ಆಗಿ ನನ್ನ ಜೀವನದ ಕ್ಷಣವನ್ನು ಕಳೆದಿದ್ದೇನೆ ಅನ್ನೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಹಾಗಂತ ನನಗೆ ಪಟ್ಟಣದ ಅಥವಾ ಪೇಟೆಯ ಜೀವನದ ಬಗ್ಗೆಯೂ ಅರಿವಿದೆ. ಯಾಕಂದರೆ ನಾನು ಕೆಲವೊಂದಿಷ್ಟು ವರ್ಷ ಪೇಟೆಯಲ್ಲೂ ಬೆಳೆದಿದ್ದೇನೆ. ಪೇಟೆ ಜೀವನನೇ ಬೇರೆ, ಹಳ್ಳಿ ಜೀವನನೇ ಬೇರೆ, ಅದೆರಡನ್ನು ಕಂಪೇರ್ ಮಾಡೋಕ್ಕೆ ಆಗೋದೇ ಇಲ್ಲ. ನಾನು ನಿಜವಾಗಿಯೂ ಹೇಳ್ತೇನೆ, ನನಗೆ ಒಂದು ಸುಮ್ಮನೆ ಕೂತು ನಮ್ಮ ಜೀವನದ ಒಂದು ಸುಂದರ ಕ್ಷಣವನ್ನು ಹಾಳು ಮಾಡೋಕ್ಕೆ ಇಷ್ಟನೇ ಇಲ್ಲ. ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರಬೇಕು. ಇದರಿಂದ ನಮ್ಮ ಒಂದು ಮೆಂಟಲ್ ಸ್ಟೆಬಿಲಿಟಿ ಇಲ್ಲ ಮೆಂಟಲ್ ಪವರ್ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತ ಒಂದು ನಂದೊಂದು ಪರ್ಸನಲ್ ಒಪಿನಿಯನ್ ಅಷ್ಟೇ. ಸುಮ್ಮನೆ ಕೂತು ಟೈಮ್ ವೇಸ್ಟ್ ಮಾಡಿ ಅಥವಾ ಟೆನ್ಷನ್ ಮಾಡಿ ನಮ್ಮ ಜೀವನದ ಒಂದು ಸಮಯವನ್ನು ಹಾಳು ಮಾಡೋಕ್ಕೆ ನನಗಿಷ್ಟ ಇಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವ ಒಂದು ಗಾದೆ ಮಾತೇ ಇದ್ವೆ ಇದೆ ಅಲ್ವಾ? ನಮಗೆ ಈಗ ದೇಹದಲ್ಲಿ ಶಕ್ತಿ ಇರುವವರೆಗೆ ನಾವು ದುಡಿದು ತಿನ್ನಬೇಕು, ಚೆನ್ನಾಗಿ ಜೀವನವನ್ನು ಕಳಿಬೇಕು ಅನ್ನೋದೇ ನನ್ನ ಆಸೆ. I hope ಈ ವಿಡಿಯೋ ಪೂರ್ತಿ ನೋಡಿದ ನಿಮಗೆಲ್ರಿಗೂ ನನ್ನ ಒಂದು ಹಳ್ಳಿ ಜೀವನದ ಹಳ್ಳಿ ಜೀವನ ಇಷ್ಟ ಆಗಿರ್ಬೋದು ಅಂದ್ಕೊಳ್ತಾ ಇದ್ದೇನೆ. ಇವಾಗ ನೀವೇ ನೋಡ್ತಾ ಇರ್ಬೋದು ನಮಗೆ ಈ ಸಲ ಎಷ್ಟು ಒಂದು ಸ್ವಲ್ಪ ಕಡಿಮೆ ಅಡಿಕೆ ಸಿಕ್ಕಿರೋದು ಅಂತ. ಇಲ್ಲಾಂದರೆ ಈ ಟೈಮಲ್ಲಿ ನಮಗೆ ಅಡಿಕೆ ಕೊಯ್ಲಾಗಿ ಆಲ್ಮೋಸ್ಟ್ ನಮ್ಮದು ಒಂದು ಅಂಗಳ ಫುಲ್ ಆಗ್ತಾಯಿತ್ತು. ಈ ಸಲ ಫುಲ್ ಬಿಡಿ ಅರ್ಧ ಕೂಡ ಆಗಿಲ್ಲ. ಈ ಥರದ ಒಂದು ಅಡಿಕೆ ಬೆಳೆ, ಕಡಿಮೆ ಅಡಿಕೆ ಬೆಳೆ ಆಗಿರೋದು ಅಂದರೆ ಇದೇ ವರ್ಷ. ಅಡಿಕೆ ಹೆಕ್ಕಿ ಹಾಳೆ ಕೊಯ್ದು ಎಲ್ಲ ಆಗಿ ಬರಬೇಕಿದ್ರೆ ಟೈಮು ಆಲ್ಮೋಸ್ಟ್ ಹನ್ನೆರಡುವರೆ ಆಗ್ತಾ ಬಂತು. ಪಾಪು ಕೂಡ ನನಗೆ ವೆಯ್ಟ್ ಮಾಡ್ತಾ ಇದ್ದ, ಅಂದರೆ ಸಿಟೌಟಲ್ಲಿ ಅವನು ಆಡ್ತಾ ಇದ್ದ. ನನ್ನನ್ನು ನೋಡಿದಾಗ ಅವನಿಗೆ ತುಂಬ ಖುಷಿಯಾಯಿತು. ನಾನಿನ್ನು ಫ್ರೆಶ್ ಅಪ್ ಆಗಿ ಪಾಪುವಿಗೆ ಒಂದು ಅನ್ನ ಕೊಟ್ಟು ಅವನನ್ನು ನಿದ್ದೆ ಮಾಡಿಸೋದಿದೆ. ನಿಮಗೆ ಈ ಈ ವಿಡಿಯೋ ಪೂರ್ತಿಯಾಗಿ ನೋಡಿರುವವರಿಗೆ ನನ್ನ ಒಂದು ಹಳ್ಳಿಯ ಜೀವನ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಪೋಸ್ ನಿಮಗೆ ಈ ವಿಡಿಯೋ ಎಲ್ಲಾದರೂ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.
ಇದೆ ಆಯ್ತು ಮಗಮ್ಮಂದು ಎಂತ ಬಾಯಿಲೆಲ್ಲ ಹಂಗೆ ಇಟ್ಕೊಂಡು.